ಹದಿನೆಂಟರಂದು ಅಡಿಕೆ ಬೆಳೆಗಾರರ ಸಮಾವೇಶವನ್ನ ಅಡಿಕೆ ಬೆಳೆಗಾರರ ಸಂಘ ಹಮ್ಮಿಕೊಂಡಿದೆ. ಸಾಗರದಲ್ಲಿ ನಡೆಯುವ ಸಮಾವೇಶವನ್ನ ಕೇಂದ್ರ ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಉದ್ಘಾಟಿಸ್ತಾರೆ, ಪಾಲ್ಗೊಳ್ತಾರೆ ಅಂತ ಸಂಸದ ಬಿ ವೈ ರಾಘವೇಂದ್ರ ಹೇಳಿದ್ದಾರೆ. ಅಡಿಕೆ ಬೆಳೆಗಾರರ ಸಮಸ್ಯೆಗಳು ಸಮಾವೇಶದಲ್ಲಿ ಪ್ರಸ್ತಾಪ ಆಗಲಿವೆ. ವಿದೇಶಿ ಅಡಿಕೆ ಆಮದು, ರೋಗ ಬಾಧೆಗೆ ಪರಿಹಾರ, ವನ್ಯಜೀವಿ ಹಾವಳಿ ತಡೆಗೆ ಒತ್ತಾಯ, ಹೀಗೆ ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನು ಇಟ್ಕೊಂಡು ಪರಿಹಾರಕ್ಕೆ ಒತ್ತಾಯ ಮಾಡೋಕ್ಕೆ ಬೆಳೆಗಾರರು ನಿರ್ಧರಿಸಿದ್ದಾರೆ ಅಂತ ಅವರು ಹೇಳಿದರು. ಅಡಿಕೆ ಕ್ಯಾನ್ಸರ್ ಕಾರಕ ಅಂತ ಡಬ್ಲ್ಯೂ ಎಚ್ ಒ ನೀಡಿರೋದ್ರಿಂದ ಇದರ ಹಿಂದೆ ಲಾಭಿ ಇರೋ ಸಂಶಯ ಇದೆ. ಈ ಕುರಿತು ಸಚಿವರಿಗೆ ಮನವರಿಕೆ ಮಾಡಿಕೊಡಲಾಗುವುದು ಅಂತ ಹೇಳಿದರು.
ನಮ್ಮ ಮಲೆನಾಡಿನ ಒಂದು ಯೋಗ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿಗಳು, ಗೌರವಾನ್ವಿತ ಕೃಷಿ ಮಂತ್ರಿಗಳಾದಂತ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕೂಡ ನಾಲ್ಕು ಬಾರಿ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ ಹಾಲಿ ಹದಿನೆಂಟನೇ ತಾರೀಕಿಗೆ
ಶನಿವಾರ
ಶನಿವಾರ ಶಿವಮೊಗ್ಗ ಆಗಮಿಸ್ತಾ ಇದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ನೇರವಾಗಿ ಪ್ರೇರಣಾ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕ್ಯಾಂಪಸ್ ಅಲ್ಲೇ ಅವರ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಆಗತ್ತೆ. ಈಗ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಾಗೆ ಅಗ್ರಿಕಲ್ಚರ್ ಬೇಸ್ಡ್ ಸ್ಟಾರ್ಟ್ಅಪ್ಸ್ಗಳ ಒಂದು ಉದ್ಘಾಟನೆ ನೆರವೇರಿಸಿಕೊಟ್ಟು ಮತ್ತು ಅಲ್ಲಿಂದನೇ ಹನ್ನೊಂದು ಗಂಟೆಗೆ ಟೇಕ್ ಆಫ್ ಆಗಿ ಸಾಗರದಲ್ಲಿ ನಮ್ಮ ಅಡಿಕೆ ಬೆಳೆಗಾರರ ಒಂದು Sagara ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಒಂದು ಬೃಹತ್ ಸಮಾವೇಶ ನಡೀತಾ ಇದೆ. ಈ ಕಾರ್ಯಕ್ರಮದ ಯಶಸ್ವಿಗೋಸ್ಕರ ವಿಶೇಷವಾಗಿ ಅಡಿಕೆ ಪರಿಷ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘ ಆಪ್ ಆಪ್ಸ್ಕೋಸ್ ಮತ್ತೆ ತೋಟ್ಗಾರ್ಸ್ ಕೋಆಪರೇಟಿವ್ ಸೊಸೈಟಿ ಇತರೆ ಸೊಸೈಟಿಗಳ ಸಹಕಾರದಿಂದ ಈ ಕಾರ್ಯಕ್ರಮದ ಯಶಸ್ವಿಗೋಸ್ಕರ ಇಡೀ ತಂಡ ಈಗಾಗಲೇ ಕಳೆದ ಹತ್ತು ಹದಿನೈದು ದಿನದಿಂದ ರೈತರನ್ನ ಒಗ್ಗೂಡಿಸ್ಲಿಕ್ಕೆ ತಂದೆ ಆದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಇದನ್ನ ಒಳ್ಳೆ ದಿಕ್ಕಲ್ಲಿ ಮುಟ್ಸುವಂತ ಒಂದು ಹಂತಕ್ಕೆ ನಾವು, ನಮ್ಮ ಹಾಲಪ್ಪನವರು, ನಮ್ಮ ಮೇಘರಾಜು, ಅಕ್ರೆ ಮಲ್ಲಿಕಾರ್ಜುನ್ ಅವರು ವಿಶೇಷವಾದಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಈಗಾಗಲೇ ಅವರು ಮಾಡಿದಂತ ನಮ್ಮ ಅಡಿಕೆ ಬೆಳೆಗಾರ ಸಂಘ ಮಾಡಿದಂತ ಒಂದು ಪಾಂಪ್ಲೆಟ್ಸ್ ಅಲ್ಲಿ ಸಮಾವೇಶದ ಉದ್ದೇಶಗಳು ಅಂತ ಇದೆ. ವಿದೇಶಿ ಅಡಿಕೆ ಆಮದು, ಅಡಿಕೆ ಬರುವಂತ ರೋಗ ಬಾಧೆ ಪರಿಹಾರ ಕ್ರಮಕ್ಕೆ ಒತ್ತಾಯ, ವನ್ಯಜೀವಿಗಳ ಹಾವಳಿ ತಡೆಗ ತಡೆಗಟ್ಟಲಿಕ್ಕೆ ಒತ್ತಾಯ, ಅಡಿಕೆ ಬೆಳೆಗಾರರ ಸೊಪ್ಪಿನ ಬೆಟ್ಟದ ಸಮಸ್ಯೆ ಬಗ್ಗೆ ಪರಿಹಾರಕ್ಕೆ, ಈ ರೀತಿ ನಾಲ್ಕು ಮುಖ್ಯ ವಿಚಾರಗಳನ್ನ ಇಟ್ಕೊಂಡಿದ್ದಾರೆ. ಹಾಗೆ ಇದಕ್ಕೆ ಇನ್ನಿತರ ಸಮಸ್ಯೆಗಳನ್ನ ಈ ಒಂದು ಸಮಾವೇಶದಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ವಿಶೇಷವಾಗಿ ತಮಗೆಲ್ಲರೂ ಕೂಡ ಗೊತ್ತಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಡಿಕೆ ಆರೋಗ್ಯಕ್ಕೆ ಹಾನಿಕಾರಕ, ಕ್ಯಾನ್ಸರ್ ಕಾರಕ ಅಂತ ಹೇಳಿ ಒಂದು ರಿಪೋರ್ಟ್ ಅನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಡಬ್ಲ್ಯೂ ಎಚ್ ಒ ಕೊಟ್ಟಿರೋದ್ರಿಂದ ಗೊತ್ತೋ ಗೊತ್ತಿಲ್ಲದಾಗೆ ಕೆಲವು ಲಾಬಿಗಳು, ಸಿಗರೇಟ್ ಲಾಬಿ ಸೇರಿರ್ಬೋದು ಅಂತೇಳಿ ಎಲ್ಲೊಂದ್ ಕಡೆ ನಮಗೆ ಸಂಶಯ ಇದೆ. ಹಾಗಾಗಿ ನಾಳೆ ಬರುವಂತ ಮಂತ್ರಿಗಳಿಗೆ ನಮ್ಮ ಮಲೆನಾಡಿನ ಎಲ್ಲ ಅಡಿಕೆ ಬೆಳೆಗಾರರ ಪರವಾಗಿ ಒತ್ತಾಯ ಮಾಡಿ ಒಂದು ವಿಶೇಷವಾದಂತ ಒಂದು ತಂಡವನ್ನು ರಚನೆ ಮಾಡಬೇಕು, ಸಂಶೋಧನೆ ಆಗ್ಬೇಕು, ನುರಿತ ವಿಜ್ಞಾನಿಗಳ ಒಂದು ಟೀಮನ್ನು.